Hi guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ತುಂಬ ದಿನ ಆಯಿತು ವ್ಲಾಗ್ ಮಾಡದೆ. ಏನಂತ ಹೇಳಿದರೆ, ನನಗೆ ಮದುವೆ ಫಿಕ್ಸ್ ಆಗಿದೆ ಆಯಿತಾ. ಹಾಗೆ ಇವಾಗ ನಾನು ಅನೌನ್ಸ್ ಮಾಡ್ತಾ ಇದ್ದೇನೆ, ನನಗೆ ಮದುವೆ ಫಿಕ್ಸ್ ಆಗಿದೆ. ಹಾಗೆ ಅದರದ್ದು ಶಾಪಿಂಗು ಅದು ಇದು ಅಂತ ಎಲ್ಲ ಹೇಳ್ತಾ ನಾನು ತುಂಬ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟೆ. ಹಾಗೆ ದಿನ ಬೇರೆ ಹತ್ರ ಹತ್ರ ಬರ್ತಾ ಇದೆ, ಇನ್ನೆಲ್ಲ ಡ್ರೆಸ್ ಎಲ್ಲ ಸ್ಟಿಚಿಂಗ್ ಆಗಬೇಕು, ಯಾವ ಥರ ಹೊರಡೋದು, ರೆಡಿ ಆಗೋದು, ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾ ಇದ್ದೇನೆ ಅಷ್ಟೇ. ಮತ್ತು ಪಾರ್ಲರ್ ಅದು ಇದೆಲ್ಲ ಬುಕ್ ಮಾಡಬೇಕು. ಫುಲ್ ಬ್ಯುಸಿ ಅಂದರೆ ತುಂಬ ಬ್ಯುಸಿ ಆಯಿತಾ ನಾನು. ಹಾಗೆ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಇದು ಕಂಟೆಂಟ್ ಅಂತೂ ತುಂಬ ಇದೆ, ಆದರೆ ಫುಲ್ ಬ್ಯುಸಿ ಅಂದರೆ ಬ್ಯುಸಿಯಾಗಿ ಹೋಗಿದ್ದೆ ನಾನು. ಹಾಗೆ ನನಗೆ ಆಗ್ತಾನೆ ಇರಲಿಲ್ಲ. ಮತ್ತು ನಂದು ಮದುವೆದು ಡ್ರೆಸ್ ಎಲ್ಲ ನಾನೇ ಸ್ಟಿಚ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ನನಗೆ ನನ್ನದೇ ಬ್ಲೌಸ್ ಉಂಟಲ್ಲ, ಒಂದು ಎಂಟು ಒಂಬತ್ತು ಬ್ಲೌಸ್ ಇದೆ ನನ್ನದೇ ಸ್ಟಿಚ್ ಮಾಡಲಿಕ್ಕೆ. ಅದು ಬೇರೆ ಡಿಸೈನು ಡಿಸೈನ್ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿರ್ತದಲ್ಲ, ಒಂದು ದಿನ ಸಹ ಬೇಕಾಗ್ತದೆ ಒಂದು ಡಿಸೈನಿಗೆ. ಹಾಗೆ ಮತ್ತು ಸಾರಿ ಫಾಲ್ ಗೊಂಡೆ ಅದು ಇದೆಲ್ಲ ಆಗುವಾಗ ತುಂಬ ಟೈಮ್ ಬೇಕಲ್ವ. ಮತ್ತು ಮದುವೆ ಕಾಗದ ಕೊಡಬೇಕು ಎಲ್ಲರಿಗೂ, ವ್ಯೂವರ್ಸಿಗೆ, ಅವರಿಗೆ ಇವರಿಗೆ, ತುಂಬ ಜನರಿಗೆ, ರಿಲೇಷನ್ಗೆ ಎಲ್ಲ. ಹಾಗೆ ತುಂಬ ಅಂದರೆ ತುಂಬ ಬ್ಯುಸಿಯಾಗಿ ಹೋಗ್ಬಿಟ್ಟೆ ಆಯಿತಾ. ಹಾಗೆ ಇವಾಗ ನಂದೊಂದು ಐದು ಬ್ಲೌಸು ಸ್ಟಿಚ್ ಆಯಿತು. ಮತ್ತು ನನ್ನ ತಂಗಿಯಂದಿರದು, ಅಕ್ಕಂದು, ಅವರದೆಲ್ಲ ಸ್ಟಿಚ್ ಆಗಬೇಕಷ್ಟೇ. ನಿನ್ನೆ ಮೊನ್ನೆಲ್ಲ ಪರ್ಚೇಸ್ ಆಯ್ತಾ ಅಷ್ಟೇ. ಹಾಗೆ ಇನ್ನು ಅದನ್ನು ಎಲ್ಲ ಸ್ಟಿಚ್ ಮಾಡಬೇಕು. ತುಂಬ ಅಂದರೆ ತುಂಬ ನಾನು ಬ್ಯುಸಿ ಆಗೋಗ್ಬಿಟ್ಟೆ ಆಯಿತಾ. ಹಾಗೆ ಮತ್ತು ಸಾರಿದು ಕಲೆಕ್ಷನ್ಸ್ ಎಲ್ಲ ನಮಗೆ ಬೇಕಂತ ಹೇಳಿದರೆ ಕಲರ್ ಸೆಲೆಕ್ಷನ್ ಮಾಡಿಕೊಳ್ಬೇಕು ನಾವು ಫಸ್ಟಿಗೆ. ಯಾಕಂದರೆ ನಮಗೆ ಸಡನ್ನೇ ನಾವು ಶಾಪಿಗೆ ಹೋದರೆ ನಮಗೆ ಈ ಕಲರ್ ಕಾಂಬಿನೇಷನಲ್ಲೆಲ್ಲ ಬೇಕು ಅಂತ ಹೇಳಿದರೆ ನಮಗೆ ಗೊತ್ತಾಗೋದಿಲ್ಲ ಅಲ್ಲ. ಹಾಗೆ ನಾನು ಇದು ಈಗ ಇದರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಇರ್ತದೆ ಅಲ್ವಾ ಕಲರ್ ಕಾಂಬಿನೇಷನ್ ಎಲ್ಲ, ಅದನ್ನೆಲ್ಲ ನೋಡಿಕೊಂಡು ಈ ಕಲರಿಗೆ ಈ ಕಲರ್ ಸೂಟ್ ಆಗ್ತದೆ, ನನಗೆ ಈ ಥರದ್ದು ಬೇಕು ಅಂತೆಲ್ಲ ಐಡಿಯಾ ಮಾಡಿಕೊಂಡೇ ನಾನು ಹೋಗಿದ್ದೆ. ಹಾಗೆ ನನಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಕ್ಕಿದೆ ಆಯಿತಾ. ಒಂದು ವ್ಲಾಗಲ್ಲಿ ನಾನು ನಂದು ಸಾರಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದು ನಾನು ಖಂಡಿತ ತೋರಿಸ್ತೇನೆ. ಫುಲ್ ಫೈನಲ್ ಆಗಲಿ ನಂದು ಸ್ಟಿಚಿಂಗ್ ಎಲ್ಲ, ಆದ ನಂತರ ನಾನು ತೋರಿಸ್ತೇನೆ. ಹಾಗೆ ತುಂಬ ವ್ಲಾಗೇ ಮಾಡಲಿಕ್ಕೆ ಆಗಲಿಲ್ಲ ಮಾರ್ರೆ. ಇವಾಗ ಡೈಲಿ ಹಾಗೆ ಒಂದೆರಡೆರಡು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೇನೆ. ಯಾಕಂದರೆ ಫಸ್ಟಿಗೆ ಸ್ಟಿಚಿಂಗ್ ಎಲ್ಲ ಮುಗಿದ್ರೆ ಮತ್ತು ನನಗೆ ಇನ್ವಿಟೇಷನ್ ಕೊಡೋದು, ಮತ್ತು ರಿಲೇಷನಲ್ಲೆಲ್ಲ ಊಟಕ್ಕೆ ಕರೀತಾರೆ ಅಲ್ವಾ, ಹಾಗೆ ಅದಕ್ಕೆಲ್ಲ ಹೋಗಬೇಕಾಗ್ತದೆ. ಸ್ವಲ್ಪ ಬ್ಯುಸಿ ಆಗ್ತೀನಿ. ಪರ್ಚೇಸ್ ಮೈನ್ ನನಗೆ ಫ್ಯಾನ್ಸಿದು ಮತ್ತು ಡ್ರೆಸ್ ಪರ್ಚೇಸ್ ಅದೇ ತುಂಬ ನನಗೆ ಟೈಮ್ ಬೇಕಾಗಿರೋದು. ಇನ್ನು ಫ್ಯಾನ್ಸಿ ಎಲ್ಲ ನನಗೆ ಪರ್ಚೇಸ್ ಆಗಬೇಕಷ್ಟೇ. ಮತ್ತು <coughs> ಇದು ಮದುವೆಗೆ ಯಾವ ಥರ ರೆಡಿ ಆಗೋದು ಅದೆಲ್ಲ ನಾನು ಫೈನಲ್ ಮಾಡಬೇಕಷ್ಟೇ. ಹಾಗೆ ನೋಡ್ತಾ ಇದ್ದೇನೆ ಈಗ ಯೂಟ್ಯೂಬ್ ಅದು ಇದು ಯಾವುದ್ರಲ್ಲಿ ಸಿಕ್ಕಿದ್ರು, ರೀಲ್ಸಲ್ಲೆಲ್ಲ ಸಿಕ್ಕಿದ್ರು, ಒಳ್ಳೊಳ್ಳೆ ರೀತಿಯಲ್ಲಿ ಒಳ್ಳೊಳ್ಳೆ ಸ್ಟೈಲಲ್ಲೆಲ್ಲ ಇದ್ದರೆ ನಾನು ರಪ್ಪ ಸ್ಕ್ರೀನ್ಶಾಟ್ ತೆಗೆದಿಟ್ಟಿರ್ತೇನೆ ಆಯಿತಾ. ಹಾಗೆ ಇದು ತುಂಬ ಜನ ಕೇಳ್ತಾ ಇದ್ರಿ, ಮದುವೆ ಯಾವಾಗ, ಮದುವೆ ಯಾವಾಗ ಅಂತ ಅವತ್ತಿಂದ. ಸೌಜನ್ಯ, ನಿಮ್ಮ ಮದುವೆ ಯಾವಾಗ, ನಾನು ಬರ್ತೀನಿ ಖಂಡಿತ, ನೀವು ಕರಿಬೇಕು ಕರಿಬೇಕಂತ ಹೇಳ್ತಾ ಇದ್ರಿ. ನಾನು ಅಂದರೆ ಫಸ್ಟಿಗೆ ಬೇಡ ಹೇಳೋದು. ಈಗ ಒಬ್ಬರೇ ನೆಂಟರೆಲ್ಲ ಬರುವಾಗಲೇ ಅನೌನ್ಸ್ ಮಾಡಿ ಬಿಡ್ತಾರೆ ಫಿಕ್ಸ್ ಆದ ತಕ್ಷಣ. ನಾನು ಅದಕ್ಕೆಲ್ಲ ಹೇಳ್ತಾ ಇರಲಿಲ್ಲ, ಯಾಕಂದರೆ ಅದು ಆಗ್ತದೆ ಇಲ್ವ ಅಂತ ಗೊತ್ತಾಗೋದಿಲ್ವಲ್ಲ. ಅದಕ್ಕೆ ಡೇಟ್ ಎಲ್ಲ ಫಿಕ್ಸ್ ಆದಮೇಲೆ ಹೇಳುವ ಅಂತ ಹೇಳಿಕೊಂಡು ನಾನು ಹೇಳಿರಲಿಲ್ಲ. ಹಾಗೆ ಇವಾಗಂತೂ ಮದುವೆ ಅಂತ ಹೇಳಿ ತುಂಬ ಖುಷಿ ಬೇರೆ, ಮತ್ತೊಂದು ಕಡೆಯಲ್ಲಿ ಫುಲ್ ನಾನು ಬ್ಯುಸಿ ಆಗಿಬಿಟ್ಟೆ. ಕೂತ್ಕೊಳ್ಳಿಕ್ಕೂ ನಿಂತ್ಕೊಳ್ಳಿಕ್ಕೂ ಪುರ್ಸೊತ್ತೇ ಇಲ್ಲ. ಒಂದು ಕಡೆಯಲ್ಲಿ ಎರಡು ಸಾರಿ ನನಗೆ ಜ್ವರ ಬಂದೋಯ್ತು ಆಯಿತಾ. ಒಂದು ವಾರದಲ್ಲಿ ಎರಡು ಸಾರಿ ಜ್ವರ ಬಂತು. ಒಮ್ಮೆ ಕಮ್ಮಿ ಆಗೋದು, ಮತ್ತೆ ಉಪವಾಸ ಸ್ಟಾರ್ಟ್ ಆಗ್ತಿತ್ತು. ಹಾಗೆ ಅದರಲ್ಲಿ ಬೇರೆ ಸ್ವಲ್ಪ ಸಫರ್ ಆಗಿದ್ದೆ ನಾನು. ಈಗಂತೂ ರಿಕವರ್ ಆಗಿದ್ದೇನೆ, ಆದರೆ ಸಾಂಗ್ ಹಾಡ್ಲಿಕ್ಕೆ ಆಗ್ತಾಯಿಲ್ಲ, ವಾಯ್ಸ್ ಫುಲ್ ಹೋಗಿದೆ. ಈಗ ಕೇಳುವಾಗಲೇ ಗೊತ್ತಾಗಿರ್ಬೋದು, ಸ್ವಲ್ಪ ಶೀತದ ಥರ ಆಗಿರ್ಬೋದು ನಿಮಗೆ ಕೇಳುವಾಗ. ಹಾಗೆ ಮತ್ತು ಮೊನ್ನೆ ಎಲ್ಲ ನಾನು ಇದು ನಮ್ಮ ಊರಿದು ಜಾತ್ರೆ ಇತ್ತು, ಮತ್ತು ನನ್ನ ಅತ್ತೆ ಮನೆಯಲ್ಲಿ ಇದು ನೇಮ ಇತ್ತಾಯ್ತಾ, ವಾರ್ಷಿಕ ನೇಮೋತ್ಸವ. ಹಾಗೆ ಅಲ್ಲಿ ಕೂಡ ಹೋಗ್ಲಿಕ್ಕಿತ್ತು, ಯಾಕಂದರೆ ನಾಳ್ದು ಮದುವೆಗೆ ಬರಬೇಕಲ್ವ ಅವರೆಲ್ಲ. ಹಾಗೆ ನಾನು ಅಲ್ಲಿ ಕೂಡ ಹೋಗಿದ್ದೆ. ಫುಲ್ ಅಂದರೆ ನೈಟ್ ಫುಲ್ಲು ಚಳಿ ಅಲ್ವಾ, ಇನ್ನೂ ಜಾಸ್ತಿ ಕೋಲ್ಡ್ ಆಯಿತು ನನಗೆ ಮಾತ್ರ. ಜಾತ್ರೆನೂ ತುಂಬ ಗ್ರ್ಯಾಂಡಾಗಿತ್ತು, ತುಂಬ ಖುಷಿ ಆಯಿತು. ಹಾಗೆ ಮಾವನ ಮನೆಯಲ್ಲಿ ಕೂಡ ತುಂಬ ಖುಷಿ ಆಯಿತು ಮಾತ್ರ. ನೈಟು 1:30 2 ಗಂಟೆನೇನೋ ಆಗಿತ್ತು ನಾನು ನಮ್ಮನೆಗೆ ಹೋಗುವಾಗ. ಅಮ್ಮ, ನಾನು, ಅಕ್ಕಂದಿರು ಮತ್ತು ಅಕ್ಕನ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು, ಒಟ್ಟಿಗೆ ಹೋಗಿದ್ವಿ ನಾವು. ಮತ್ತು ಫ್ಯಾಮಿಲಿ ಎಲ್ಲ ಫಸ್ಟ್ ಟೈಮ್ ನಾವು ಸೇರಿದ್ದಾಯ್ತಾ, ತುಂಬ ಟೈಮ್ ಆಗಿತ್ತು. ಒಬ್ಬರು ಬರುವಾಗ ಒಬ್ಬರು ಇರುವುದಿಲ್ಲ, ಆ ಥರ ಎಲ್ಲ ಇತ್ತು. ಮೊನ್ನೆ ಜಾತ್ರೆಗೆ ಎಲ್ಲರೂ ಸೇರಿದ್ವಿ. ಹಾಗೆ ನಾನೊಂದು 3-4 ದಿನ ನನ್ನ ಮನೆಯಲ್ಲೇ ಇದ್ದೆ ಆಯಿತಾ. ಮತ್ತು ಈಗ ಮದುಮಗಳು ಬೇರೆ ಅಲ್ವಾ, ಎಲ್ಲರಿಗೂ ಖುಷಿ ಇರ್ತದೆ ಅಲ್ವಾ. ಇಷ್ಟು ದಿನ ನಾನು ಇರ್ತೇನೆ ಮನೆಯಲ್ಲಿ, ಅಷ್ಟು ದಿನ ಎಲ್ಲರೂ ಖುಷಿಯಾಗಿರ್ಬೇಕಲ್ವಾ ಅಂತ ಹೇಳಿಕೊಂಡು ನಾನು ಮನೇಲಿ ಒಂದು 4 ದಿನ ಇದ್ದೆ. ಹಾಗೆ ಓಕೆ, ನನ್ನ ಮದುವೆಗೆ ಎಲ್ಲರೂ ಕೂಡ ಬನ್ನಿ. ನಾನು ಡೇಟ್ ಅನೌನ್ಸ್ ಮಾಡ್ತೇನೆ ಖಂಡಿತವಾಗ್ಲೂ, ನಿಮಗೆ ಹೇಳ್ತೀನಿ ಯಾವಾಗ ಅಂತ. ಈ ವ್ಲಾಗನ್ನು ಫುಲ್ ನೋಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಆಯಿತಾ. Thank you so much, bye bye.